ಹಿಂದೂ ಧರ್ಮದಲ್ಲಿ ಶಾಸ್ತ್ರಗಳಿಗೆ ಹೆಚ್ಚಿನ ಪ್ರಾಶಸ್ತ್ಯತೆ ನೀಡಲಾಗುತ್ತದೆ. ಅದು ವಾಸ್ತುಶಾಸ್ತ್ರವೂ ಆಗಿರಬಹುದು. ಕೆಲವೊಂದು ನಂಬಿಕೆಗಳು, ಆಚರಣೆಗಳು ಇವುಗಳಿಗೆ ತನ್ನದೇ ಆದ ಮಹತ್ವವಿದೆ. ಆದರೆ ಧಾರ್ಮಿಕ ನಂಬಿಕೆಗಳ ಪ್ರಕಾರ ಕೆಲವು ವಸ್ತುಗಳು ಕೈಯಿಂದ ಕೆಳಗೆ ಬಿದ್ದರೆ ಅಮಂಗಳಕರ ಪರಿಣಾಮ ಕೆಟ್ಟದಾಗಿರುತ್ತದಂತೆ. ಯಾವುದು ಆ ವಸ್ತುಗಳು? ನೋಡೋಣ. ಅರಿಶಿನ ಕುಂಕುಮ. ಹಿಂದೂ ಧರ್ಮದಲ್ಲಿ ಅರಿಶಿನ ಕುಂಕುಮಕ್ಕೆ ಮಹತ್ವದ ಸ್ಥಾನವಿದೆ. ಅದನ್ನು ಗೌರವಿಸುತ್ತಾರೆ. ಹೆಣ್ಣು ಮಕ್ಕಳಿಗೆ ಅರಿಶಿನ ಕುಂಕುಮ ಸೌಭಾಗ್ಯದ ಸಂಕೇತವಾಗಿದೆ. ಇದನ್ನು ಶುಭ ಕಾರ್ಯಗಳಲ್ಲಿ ಬಳಸಲಾಗುತ್ತದೆ. ಹಾಗಾಗಿ ಮಂಗಳಕರ ಅರಿಶಿನ ಕುಂಕುಮವು ಕೆಳಗೆ ಬೀಳುವುದು ಸರಿಯಲ್ಲ, ಇದು ಅಶುಭ ಸಂಕೇತ. ನಿಮ್ಮ ಕುಟುಂಬದಲ್ಲಿ ಏನಾದರೂ ಅನಾಹುತವಾಗುತ್ತದೆ ಎಂಬುದರ ಸೂಚನೆ ಆಗಿರುತ್ತದೆ ಎಂದು ಹೇಳಲಾಗಿದೆ. ಉಪ್ಪು. ಉಪ್ಪು ಇಲ್ಲದೆ ಊಟ ರುಚಿಸೋಲ್ಲ. ಊಟ ರುಚಿಯಾಗಿರಲು ಉಪ್ಪಿನ ಪಾತ್ರ ತುಂಬಾನೇ ಇದೆ. ಆದರೆ ಧಾರ್ಮಿಕ ನಂಬಿಕೆಗಳ ಪ್ರಕಾರ ಉಪ್ಪು ಕೈತಪ್ಪಿ ಕೆಳಗೆ ಚೆಲ್ಲಬಾರದು. ಚೆಲ್ಲಿದರೆ ಮನೆಯಲ್ಲಿ ಆರ್ಥಿಕ ಸಂಕಷ್ಟ ಎದುರಾಗುತ್ತದೆ ಎಂಬುದರ ಸಂಕೇತವಾಗಿದೆ. ಅಕ್ಕಿ. ಅಕ್ಕಿಯನ್ನು ಅನ್ನಪೂರ್ಣೆಗೆ ಹೋಲಿಸಲಾಗುತ್ತದೆ. ಅಕ್ಕಿಯನ್ನು ಲಕ್ಷ್ಮೀ ಸ್ವರೂಪಿಣಿ ಎಂದು ಕರೆಯಲಾಗುತ್ತದೆ. ಅನ್ನಪೂರ್ಣೆ ಮನುಷ್ಯನ ಹಸಿವನ್ನು ತಣಿಸುತ್ತಾಳೆ. ಅಕ್ಕಿಯನ್ನು ದೇವರು ಎನ್ನುವ ಕಾರಣ ಇದನ್ನು ಕೈಯಿಂದ ಕೆಳಗೆ ಬೀಳಿಸಬಾರದು. ಬಿದ್ದರೆ ಧನ ಹಾನಿಯ ಸಂಕೇತ ಎಂದು ಹೇಳಲಾಗುತ್ತದೆ. ಹಣದ ಸಮಸ್ಯೆ ಕಾಡಬಹುದು ಎನ್ನಲಾಗಿದೆ. ಎಣ್ಣೆ ಪಾತ್ರೆ. ಎಣ್ಣೆ ಪಾತ್ರೆ ಕೈಯಿಂದ ಜಾರಿ ಬಿದ್ದರೆ ಅದು ನಿಮ್ಮ ಆತ್ಮೀಯರು ಕಷ್ಟದಲ್ಲಿದ್ದಾರೆ, ಆತ್ಮೀಯರಿಗೆ ಏನಾದರೂ ಕೆಡುಕಾಗಬಹುದು ಎಂಬುದರ ಸಂಕೇತ ಎಂದು ಹೇಳಲಾಗಿದೆ. ಹಾಗಾಗಿ ಎಣ್ಣೆ ಪಾತ್ರೆ ಕೈಯಲ್ಲಿ ಹಿಡಿದಿದ್ದರೆ ಸ್ವಲ್ಪ ಜಾಗರೂಕರಾಗಿರುವುದು ಉತ್ತಮ.